ಸ್ನೇಹಿತರೆ, ಚೆನ್ನೈ ವಿರುದ್ಧ ಪಂದ್ಯವನ್ನು ಸೋತ ನಂತರ ಕೋಪಗೊಂಡ Rohit Sharma ಅವರು ಸೋಲಿಗೆ ಮುಖ್ಯವಾದ ಕಾರಣ MS Dhoni ಎಂದು ಹೇಳಿ ನೀಡಿದರು ಆಘಾತಕಾರಿ ಹೇಳಿಕೆ. Rohit Sharma ಅವರು ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ MS Dhoni ಹಾಗೂ Rohit Sharma ನಲ್ಲಿ ಯಾರು ಉತ್ತಮವಾದ ನಾಯಕ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮತ್ತೊಂದು ರೋಚಕವಾದ ಪಂದ್ಯವನ್ನು ಇಂದು ಚೆನ್ನೈ ಮತ್ತು ಮುಂಬೈ ನಡುವೆ ವಾಂಖೆಡೆ ಸ್ಟೇಡಿಯಂನಲ್ಲಿ ಆಡಲಾಯಿತು. ಈ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಚೆನ್ನೈ ತಂಡ ಇಪ್ಪತ್ತು ಓವರ್ಗಳಲ್ಲಿ ತನ್ನ ನಾಲ್ಕು ವಿಕೆಟ್ ಅನ್ನು ಕಳೆದುಕೊಂಡು ಇನ್ನೂರ ಆರು ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಮಾಡಲು ಬಂದ ಮುಂಬೈ ತಂಡ ಚೆನ್ನೈ ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ಅನ್ನು ಕಳೆದುಕೊಂಡು ಕೇವಲ ನೂರ ಎಂಬತ್ತಾರು ರನ್ ಬಾರಿಸಿತು. ಇದರೊಂದಿಗೆ ಚೆನ್ನೈ ತಂಡ ಈ ಪಂದ್ಯವನ್ನು ಇಪ್ಪತ್ತು ರನ್ಗಳಿಂದ ಗೆದ್ದುಕೊಂಡಿತು. ಹಾಗೂ ಶತಕವನ್ನು ಬಾರಿಸಿದರೂ ಕೂಡ ಪಂದ್ಯವನ್ನು ಸೋತ ನಂತರ ಭಾವುಕರಾದ Rohit Sharma ಅವರು ಮಾತನಾಡುವ ಮೂಲಕ, ಇಂದು ನಮ್ಮದೇ ಆದ ಹೋಮ್ ಗ್ರೌಂಡ್ ವಾಂಖೆಡೆ ಸ್ಟೇಡಿಯಂನಲ್ಲಿ ನಾವು ಚೆನ್ನೈ ವಿರುದ್ಧ ಪಂದ್ಯವನ್ನು ಸೋಲುತ್ತೇವೆ ಎಂದು ಅಂದುಕೊಂಡಿರಲಿಲ್ಲ. ಆದರೆ ಮತ್ತೊಂದು ಕಡೆ ಭಾರತದ ಎಲ್ಲಾ ಮೈದಾನಗಳಲ್ಲಿ MS Dhoni ಅವರಿಗಿರುವ ಎಕ್ಸ್ಪೀರಿಯನ್ಸ್ ಹಾಗೂ ಅನುಭವ ಬೇರೆ ಯಾವುದೇ ಕ್ರಿಕೆಟಿಗನಿಗೆ ಇಲ್ಲ. ಇದು ಅವರ ಪ್ಲಸ್ ಪಾಯಿಂಟ್ ಆಗಿತ್ತು. ಮತ್ತು ಇಂದು ಕೊನೆಯ ಓವರ್ನಲ್ಲಿ ಬ್ಯಾಟಿಂಗ್ ಮಾಡಲು ಬಂದ MS Dhoni ಅವರು ಸತತ ಮೂರು ಸಿಕ್ಸರ್ ಬಾರಿಸಿ ಹೊಡೆದ ಇಪ್ಪತ್ತು ರನ್ನ ಕಾರಣವೇ ನಮ್ಮ ಮುಂಬೈ ತಂಡದ ಮೇಲೆ ಪ್ರೆಷರ್ ಉಂಟಾಯಿತು. ಏಕೆಂದರೆ MS Dhoni ಅವರ ಆ ಇಪ್ಪತ್ತು ರನ್ ಕಂಟ್ರೋಲ್ ಆಗಿದ್ದರೆ ಇಂದು ನಮ್ಮ ಮುಂಬೈ ತಂಡ ಪಂದ್ಯವನ್ನು ಚೇಸ್ ಮಾಡಿ ಗೆಲ್ಲುವ ಸಾಧ್ಯತೆ ತುಂಬಾ ಹೆಚ್ಚಿತ್ತು. ಮತ್ತು ಅಷ್ಟೇ ಅಲ್ಲದೆ ಇಂದು ಬ್ಯಾಟಿಂಗ್ ನ ವೇಳೆ ನನ್ನೊಂದಿಗೆ ನಮ್ಮ ತಂಡದ ಯಾವುದೇ ಆಟಗಾರ ಕೊನೆಯವರೆಗೂ ಔಟ್ ಆಗದೆ ನಿಂತಿದ್ದು ಉತ್ತಮವಾದ ಜೊತೆಯಾಟವನ್ನು ಆಡಿದರೆ ನಮ್ಮ ಮುಂಬೈ ತಂಡ ಪಂದ್ಯವನ್ನು ಬಹಳ ಸುಲಭವಾಗಿ ಗೆದ್ದುಕೊಳ್ಳುತ್ತಿತ್ತು. ಹಾಗೂ ಇಂದು ನಾವು ಪಂದ್ಯವನ್ನು ಸೋಲಲು ಮುಖ್ಯವಾದ ಕಾರಣ ನಮ್ಮ ತಂಡದ ಕಳಪೆಯಾದ ಬ್ಯಾಟಿಂಗ್. ಆದರೆ ಮತ್ತೊಂದು ಕಡೆ MS Dhoni ಅವರು ಕೂಡ ಉತ್ತಮವಾದ ನಾಯಕತ್ವವನ್ನು ಮಾಡುವ ಮೂಲಕ ಸರಿಯಾದ ಸಮಯದಲ್ಲಿ ಸರಿಯಾದ ಬೌಲರ್ಗೆ ಹಾಗೂ ಬ್ಯಾಟ್ಸ್ಮನ್ಗೆ ಕಳುಹಿಸಿ ನಮ್ಮ ತಂಡದ ಮೇಲೆ ಪ್ರೆಷರ್ ಉಂಟು ಮಾಡಿದರು ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ MS Dhoni ಹಾಗೂ Ruturaj Gaikwad ನಲ್ಲಿ ಯಾರು ಚೆನ್ನೈ ತಂಡದ ನಿಜವಾದ ನಾಯಕ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ.